ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಅಂದ್ಕೊಂಡಿದ್ದೀನಿ, ಚೆನ್ನಾಗಿದ್ದೀರಾ. ನಮಸ್ಕಾರ ಹಿತೈಷಿಗಳೇ, ಇಂದು ನಾನು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ, ಅಮ್ಮು ಯೂಟ್ಯೂಬ್ ಚಾನಲ್ ಅಂತ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಭರವಸೆ ಮೇಲೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಬ್ರದರ್ ಆ್ಯಂಡ್ ಸಿಸ್ಟರ್, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಭರವಸೆ ಮೇಲೆ ಇಂದು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಭರವಸೆ ಮೇಲೆ ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಸಪೋರ್ಟ್ ಮಾಡಿ ಗೈಸ್. ನಂದು ಏನಾರ ಇದ್ದರೆ ತಪ್ಪಿದರೆ ಸರಿ ಮಾಡ್ಕೊಳ್ಳೋಕೆ ಹೇಳಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ ಇವತ್ತಿಂದ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ಯಾರೇ ಆಗಲಿ ನಂದೇನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ನಂದು ಹೊಸ ಚಾನಲ್ ಓಪನ್ ಆಗೈತೆ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಬೆಳಿಬೇಕು ಅಂತ ಒಂದು ಆಸೆಯಾಗಿ ಸಪೋ ಚಾನಲ್ ಓಪನ್ ಮಾಡಿದ್ದೀನಿ. ನೀವೆಲ್ಲರೂ ಬೆಳೆಸ್ತೀರಾ ಅಂತ ಆಸೆಯಿಂದ ಒಂದು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಎಲ್ಲರೂ ಬೆಳೆಸಿ. ನಂದೇನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ಈ ಥರ ಅಲ್ಲ ಈ ಥರ ಅಂತ ಹೇಳ್ಕೊಡಿ, ಕಲ್ತ್ಕೋತೀನಿ. ನೀವೆಲ್ಲರೂ ಬೆಳೆಸ್ತೀರಾ ಅಂತ ಹೊಸ ಚಾನಲ್ ಓಪನ್ ಮಾಡಿದ್ದೀನಿ ಗೈಸ್, ಬೆಳೆಸಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದರಿಂದ ನೀವೆಲ್ಲ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ನಾನು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಬ್ರದರ್ ಆ್ಯಂಡ್ ಸಿಸ್ಟರ್, ಫ್ರೆಂಡ್ಸ್ ಆಗಲಿ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಸಪೋರ್ಟ್ ಮಾಡಿ ಬೆಳೆಸಿ. ನನ್ನ ಸ್ವಲ್ಪ ಬೆಳೆಸಿ. ನಂದೇನಾದರೂ ತಪ್ಪಿದರೆ ಕ್ಷಮೆ ಇರಲಿ, ನನಗೂ ಸ್ವಲ್ಪ ಹೇಳ್ಕೊಡಿ, ಈ ಥರ ಈ ಥರ ಅಂತ ಹೇಳ್ಕೊಡಿ. ಬೆಳೆಸ್ತೀರಾ ಅಂದ್ಬಿಟ್ಟು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ ಗೈಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Ammu Kannada YouTube channel ಅಂತ ಓಪನ್ ಮಾಡಿದ್ದೀನಿ. ನನಗೆ ಎಷ್ಟು ತಿಳಿಯುತ್ತದೋ ನಾನು ತಿಳಿದ ಮಟ್ಟಿಗೆ ವೀಡಿಯೋ ಹಾಕ್ತೀನಿ. ನನಗೆಷ್ಟು ಗೊತ್ತಿರುತ್ತೋ ಅಷ್ಟು ವೀಡಿಯೋ ಹಾಕ್ತೀನಿ. ಈ ಅದರಿಂದ ಏನಾದ್ರು ತಪ್ಪಿದರೆ ಈ ಥರ ಎಲ್ಲ ಈ ಥರ ಅಂತ ಹೇಳ್ಕೊಡಿ, ಕಲ್ತ್ಕೋತೀನಿ. ನನಗೆಷ್ಟು ಗೊತ್ತಿರುತ್ತೋ ಅಷ್ಟು ವೀಡಿಯೋದ ಮೇಲೆ ಎಫೆಕ್ಟ್ ಹಾಕ್ತೀನಿ. ಇನ್ಮೇಲೆ ವೀಡಿಯೋ ಮೇಲೆ ಆಗಲಿ, ಫೋಟೋ ಆಗಲಿ, ಯಾವುದೇ ಆಗಲಿ ಅಷ್ಟು ಸ್ವಲ್ಪ ಎಫೆಕ್ಟ್ ಹಾಕ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರ ಅಂದ್ಕೊಂಡು ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಸಪೋರ್ಟ್ ಮಾಡ್ತೀರಾ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು, ನೀವೆಲ್ಲರೂ ಬ್ರದರ್ ಆಗಲಿ, ಸಿಸ್ಟರ್ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರೇ ಆಗಲಿ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ please. Thank you friends, all the best ಅಂತ ಹೇಳಿ ಎಲ್ಲರೂ. ನೀವೆಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಪ್ಲೀಸ್. Okay, bye friends.